ಹಾಯ್ ಹಲೋ ಗೈಸ್, ಅಡುಗೆ ಮನೆ ಚಾನಲ್ಗೆ welcome. Like and subscribe ಮಾಡೋದು ಮರಿಬೇಡಿ. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಲಿ. ನಾನಿವತ್ತು ಮಾಡೋಕ್ಕೆ ಹೋಗ್ತಿರೋದು ಬೀಟ್ರೂಟ್ ಪಲ್ಯ. ಸಿಂಪಲ್ ಟಿಪ್ಸಲ್ಲಿ ಹೇಳ್ಕೊಡ್ತೀನಿ. ಬೇಕಾಗಿರೋ ಸಾಮಗ್ರಿ ನೋಡೋಣ ಬನ್ನಿ. ಆನಿಯನ್, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸ್ವಲ್ಪ, ಹಾಗೆ ತುರಿದಿಟ್ಕೊಂಡಿರೋ ಬೀಟ್ರೂಟ್. ಮಾಡುವ ವಿಧಾನ ನೋಡೋಣ. ಒಂದು ಕಡಾಯಿ ಇಟ್ಕೊಳ್ಳೋಣ ಸ್ಟವ್ ಮೇಲೆ. ಸ್ಟವ್ ಆನ್ ಮಾಡೋಣ. ಎಣ್ಣೆ, ಚಿಟಿಕೆ ಎಣ್ಣೆ ಅಷ್ಟು ಹಾಕಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗೋವರೆಗೂ ಬೀಟ್ರೂಟ್ನ ಬೇಯಿಸ್ಕೊಳ್ಳೋಣ ನಾವು. ನಾನು ಬೀಟ್ರೂಟ್ನ ಸೈಡಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಈ ಥರ ಬೇಯಿಸ್ಕೊಂಡ್ರೆ ಪಲ್ಯಗೆ ತುಂಬ ಹೊತ್ತು ಟೈಮ್ ವೇಸ್ಟ್ ಆಗಲ್ಲ. ಸೈಡಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕಬೇಕು. ಈಗ ಎಣ್ಣೆ ಬಿಸಿಯಾಗಿದೆ ಅಂತ ನೋಡೋಣ. ಬಿಸಿಯಾಗಿದೆ. ಜೀರಿಗೆ, ಜೀರಾ, ಸಾಸಿವೆ, ಸ್ವಲ್ಪ ಸಾಸಿವೆ ಚಟಪಟ ಅನ್ನಲಿ. ಕರಿಬೇವು, ಸ್ವಲ್ಪ ಕೊತ್ತಂಬರಿ ಹಾಕೋಣ. ಸ್ವಲ್ಪ ಸೌಟ್ ಮಾಡೋಣ, ಎರಡೂ ಮಿಕ್ಸ್ ಆಗಲಿ. ಈ ಥರ ಸೌಟ್ ಮಾಡಿಕೊಂಡ್ರೆ ಮಿಕ್ಸ್ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕೋಣ. ನಾನು ಅದನ್ನು ಕೂಡ ಸೌಟ್ ಮಾಡ್ತಿದ್ದೀನಿ. ಸಿಂಪಲ್ ಟಿಪ್ಸಲ್ಲಿ ಹೇಳ್ಕೊಡ್ತಿದ್ದೀನಿ ನಾನು ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದು ಅಂತ. ಹಾಗೆ ಆರೋಗ್ಯಕರವಾದ ಬೀಟ್ರೂಟ್ ಪಲ್ಯ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ. ಆನಿಯನ್ ಹಾಕ್ಕೊಳ್ಳೋಣ. ಮನೇಲಿ ಏನಿರುತ್ತೋ ಅದನ್ನೇ ಹಾಕಿ ಮಾಡೋದಷ್ಟೇ, ಏನು ತುಂಬ ಏನು ಹಾಕೋದಿಲ್ಲ. ಆನಿಯನ್ನು ಇದು ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಲಿ. ಇವಾಗ ಕಂದು ಬಣ್ಣಕ್ಕೆ ತಿರುಗಿದೆ. ಟೊಮ್ಯಾಟೊ ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಟೊಮ್ಯಾಟೊ ಚೆನ್ನಾಗಿ ಬೇಯಲಿ, ಮೆತ್ತಗಾಗಬೇಕು ಟೊಮ್ಯಾಟೊ ಎಲ್ಲ.
ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ, ಟೊಮ್ಯಾಟೊ ಬೇಗ ಬೇಯಲಿ ಅಂತ. ಮೆತ್ತಗಾದರೆ ಚೆನ್ನಾಗಿರುತ್ತೆ ಟೊಮ್ಯಾಟೊ ಎಲ್ಲ. ಉಪ್ಪು ಹಾಕಿದ್ದೀನಲ್ವ, ಸ್ವಲ್ಪ ಸೌಟ್ ಮಾಡ್ಕೊಳ್ಳೋಣ. ಬೀಟ್ರೂಟ್ ಬೆಂದಿದೆಯೋ ಇಲ್ವೋ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ ಬೀಟ್ರೂಟು. ನಾವಿವಾಗ ತೆಗೆದು ಟೊಮ್ಯಾಟೊ ಸಾಫ್ಟ್ ಆಗಿದೆ ಅಲ್ಲ, ಹಾಕ್ಕೊಳ್ಳೋಣ. ನಾನು ಈ ಥರ ಎಲ್ಲ ನೀರು ತಳ್ಕೊತೀನಿ. ಆಮೇಲೆ ಬೇಕಾದರೆ ನಮ್ಗೆ ನೀರು ಬೇಕು ಅನ್ನಿಸ್ತು ಅಂದರೆ ಹಾಕ್ಕೋಬೋದು. ನೀರು ಕೂಡ ವೇಸ್ಟ್ ಆಗಲ್ಲ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಾಗಲಿ ಅಂತ. ಡ್ರೈ ಡ್ರೈ ಇದ್ದರೆ ಚೆನ್ನಾಗಿ ತಿನ್ನೋಕೆ ಚೆನ್ನಾಗಿರಲ್ಲ ಅಂತ ನೀರು ಸ್ವಲ್ಪ ಬೇಯಲಿ. ನೀರು ಸ್ವಲ್ಪ ಕಡಿಮೆ ಆದಮೇಲೆ ಅರಿಶಿನ, ಸಾಂಬಾರು ಪುಡಿ, ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾನಂತೂ MTR sambar ಪುಡಿ ಯೂಸ್ ಮಾಡ್ತೀನಿ. ಸ್ವಲ್ಪ ಧನಿಯಾ ಹಾಕ್ಕೊಳ್ಳಿ, ಧನಿಯಾ ಪುಡಿ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚಪಾತಿ ಮೇಲೆ, ರೊಟ್ಟಿ ಮೇಲೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕೊತ್ತಂಬರಿ ಹಾಕಿ ಬೀಟ್ರೂಟ್ ಪಲ್ಯನ ಮುಗಿಸೋಣ. Thank you everyone.